ಕನ್ನಡಿಗರ number one choice Kannada matrimony.
ನನ್ನ ಮಗ ಓಣ್ಯಾಗ ಕೇಳ್ರಪ್ಪ, ಯಾರು ಗುಟ್ಟ ಗುದ್ದಾಡ್ಯಾನಂತ. ಯಪ್ಪ ನಿನ್ನ ಪಗಾರಾಗೈತ, ನನ್ಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟನ. ನಾ ಕಿರಾಣಿ ಅಂಗಡಿಗೆ ಹೋಗಿದ್ನ, ಅಲ್ಲಿ ಐದು ಸಾವಿರ ರೂಪಾಯಿ ಫೋನ್ ಪೇ ಮಾಡ್ಯಾನ. ಅವ ತಂಗಿಯರ್ನ ಕರೆಸಿ ಹಬ್ಬ ಮಾಡುವೆ, ನೀನು ಹಬ್ಬ ಮಾಡಿಲ್ವೇ ಯಪ್ಪ, ಅಕ್ಕನಾರು ಬರ್ಲಾರ್ದಕ್ಕೆ ಹಬ್ಬ ಮಾಡಿಲ್ಲ ಅಂತೀನಿ. ಐದು ಸಾವಿರ ರೂಪಾಯಿ ಫೋನ್ ಪೇ ಮಾಡ್ಯಾನ, ಕಿರಾಣಿ ಸಾಮಾನು ತಂದೀನಿ, ಹತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಟನ. ನನ್ನ ಮಗ ದುಡಿತಿದ್ನಪ್ಪ, ಒಂದು ದಿನ ಕಳ್ಳಲ್ಲ ಸುಳ್ಳಲ್ಲ, ಮೂವರು ತಾಕ ದುಡ್ದಾನ. ಅವ್ರನ್ನ ಕೇಳಿ ಬರ್ರಿಯಪ್ಪ ಡಾಕ್ಟ್ರ್ ಕಡೆ.
ಈ ಸುಮ್ ಸುಮ್ಮನೆ ಹುಡುಗಿ ವಿಚಾರ ತೆಗ್ದಾರ ನಮ್ಮ.
ಆ ಹುಡುಗಿ ವಿಚಾರದಾಗ ಮಾಡ್ಯಾರ, ಅವರ ಮಾಡ್ಯಾರ. ನನ್ನ ಮಗ ಸಾಯಂತವ ಅಲ್ಲ, ನನ್ನ ಮಗ ನನಗೇನು ಬೇಡಪ್ಪ, ನಂದ ಮನೆ ಐತಿ.
ಆತ ಪ್ರೀತಿ ಮಾಡಿದ್ ನಿಜ ನಮ್ಮ ಇಲ್ಲ.
ಮಾಡಿದ್ನಪ್ಪ, ಮಾಡಿದ್ದ ದೊಡ್ಡ ದೊಡ್ಡವ್ರು ಸೇರಿ ಬಗೆಹರಿಸಿದ್ರು, ಸುಮ್ಮನೆ ಆಗಿದ್ದ.
ಹಾ.
ಅವ ಏನೋ ಪ್ರೀತಿ ಮಾಡ್ದವ, ಇವ್ನು ನಿನ್ನೆ
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
ರುಂಡಕ್ಕೆ ಹೋದನಂತೆ. ನನಗೇನು ಬೇಡಪ್ಪ, ನನಗೆ ಜಗ್ಗ ಐತೆ, ನನಗೆ ರೊಕ್ಕ ರುಚಿ ಏನು ಬೇಡ. ನನ್ನ ಮಗ ಹೆಂಗೆ ಸತ್ತಾನ ಆತಗ ಹಂಗೆ ಸಾಯಬೇಡ್ರಿ. ನನಗೆ ಆತ್ಮಕ್ಕೆ ಸ್ವಲ್ಪ ನನಗೆ ಬದುಕಿದ್ರೆ ನಾನು ಸ್ವಲ್ಪ ಸಾರ್ಥಕ ಆಗುತ್ತಪ್ಪ. ನನಗೆ ಸಾರ್ ನನ್ನ ಮಗ ಒಬ್ಬ ನಾನು ಐತಲ್ಲ ಅದು ಬರುತ್ತನ್ನು ಉಣ್ತಿದ್ದಿಲ್ಲ, ಆತಗ ಐತಲ್ಲ ಉಣಿಸಿ ಮನಸ್ತಿದ್ದೆ.
ಅನಾಸ್ತಿ ಒಂದ್ ಜೀವ ತಗೊಂಡ್ಬಿಟ್ರಲ್ಲ, ಒಬ್ಬನ ಮಗ, ಒಬ್ಬನ ಮಗ,
ನನ್ನ ಮಗ ಡಾಕ್ಟ್ರ್ ತಾಗ ದುಡ್ದಾನ ಏನು ಅಪ್ಪ ತಮ್ಮ ಯಪ್ಪ, ನಾನು ಮೂರು ಮಕ್ಕಳು ನನ್ನ ಮಗನ ತಗಂದ್ರಪ್ಪ.
ಒಬ್ಬನ ಮಗ ಅಮ್ಮ. ಅನಾಸ್ತಿ ಜೀವ ತಗೊಂಡ್ಬಿಟ್ರು.
ನನ್ನ ಮಗ ಐತಲ್ಲ ಅಪ್ಪ, ಒಂದು ದಿನ ಕುಡ್ದ ಆತ, ಕಳು ಮಾಡ್ದತ್ತಲ್ಲ, ಡಾಕ್ಟ್ರ್ ತಾಗ ದುಡ್ದಾನ. ಕೇಳ್ರಿ, ಗೊಬ್ಬರದ ಅಂಗಡಿಯಾಗ ದುಡ್ದಾನ.
ಮುಸ್ಲಿಂ ಯುವಕರು ಮಾಡ್ಯಾರಂತ.
ಹ್ಞೂ ರೀ, ಅವ್ರ ಮಾಡ್ಯಾರ್ರಿ, ಅವರ ಸಹಾಯ ಬಡ್ದಾರ್ರಿ.
ಹಾ ಹಾ. ದೊಡ್ಡ ದೊಡ್ಡ ಮಚ್ಚೆಲ್ಲ ಸಿಕ್ಕವ್ರಿ.
ಸುಳ್ಳ ಸಣ್ಣ ಹುಡ್ರನ್ನ ತಂದು ಒಗ್ಸ್ಯಾರ್ರಿ. ನಾಟಕ ನಾಟಕ ರೀ, ದೊಡ್ಡರ ಮಾ ಅದು ಸಣ್ಣ ಹುಡ್ರು ಹೆಂಗೆ ಸಹಾಯ ಬಿಡ್ತೇವೆ ರೀ.
ಹಾ, ದೊಡ್ಡಾರ್ ಮಾಡ್ಯಾರ.
ಇಲ್ಲಿಗೆ ಹಾಕ್ಬೇಕನ್ನೋದು ಅವ್ರಿಗೆ ಏನು ಗೊತ್ತು ರೀ. ನನ್ನ ಮಗ್ಗ ಏನಾಗೈತೆ, ನನ್ನ ಮಗ್ಗ ರೊಕ್ಕ ರುಜಿ ಬ್ಯಾಡ್ರಿ ನನಗೆ, ನಾ ತಗಂದೇನು ಸಾಯ್ಲೇನ್ರಿ. ನನ್ನ ಮಗ್ಗ ನ್ಯಾಯ ಕೊಡಿಸ್ರಿ. ನನ್ನ ಮಗ ತಾನ ಸಾಯವಲ್ರಿ, ನನ್ನ ಮಗ ರಾಜ ಇದ್ದಂಗೆ ರೀ.
ಮೋ ಮೋಸ ಮಾಡ್ಯಾರ್ರಿ.
ಮೋಸ ಮಾಡ್ಯಾರ್ರಿ. ನನ್ನ ಮಗ ಸಾಲ ಮಾಡ್ಯಾನ, ಕಳು ಮಾಡ್ಯಾನ, ಅದಕ್ಕೆ ಸತ್ತಾನಂದ್ರೆ ಒಂದು ನ್ಯಾಯ ರೀ. ನನ್ನ ಮಗ ದುಡ್ದು ಗಾಡಿ ತಗಂದದ್ದ ಮಾಡಕತ್ತಿದ್ನೆ ಯಪ್ಪ, ಸಾಲ ಎತ್ಕೊಂಬಂದಿದ್ನ ಗುಂಪಿನ್ಯಾಗ ಲಗ್ನ ಮಾಡ್ಬೇಕಂತಂದು ಎಂಥ ಚಂದ ಎಲ್ಲರಿಗೂ ಹೇಳಿದ್ನ.
ಮದ್ವೆ ಮದ್ವಿ ಮಾಡಕತ್ತಿದ್ರ ಇಲ್ಲ.
ನನ್ನ ಮಗ ಬರುತ್ತಾನ, ನಾವು ಉಣ್ತಿದ್ದಿಲ್ಲಪ್ಪ. ನನ್ನ ಮಗ ಹುಬ್ಬಳ್ಳಿಲಿದ್ದ ಸರ್ನ್ ಬಿಟ್ಟು ಹನ್ನೊಂದಕ್ಕೆ ಹನ್ನೆರಡಕ್ಕೆ ಬಂದ್ರೆ ನಾನು ಉಣಿಸಿ ಬೆಳಗ್ಗೆ ಮ್ಯಾಗ ಮನಸ್ತಿದ್ನಪ್ಪ.
ಹೆಣ್ಣು ಕಂಡಿದ್ರೇನಮ್ಮ?
ಇವನಪ್ಪ ಆ ಹುಡುಗಿನ ಚಲೋ ಇತ್ತು, ಅವ್ರ ತಕ್ಕ ಏನೇ ಇಲ್ಲ. ಈ ಓಣ್ಯಾಗ ಇಷ್ಟು ಮಂದಿ ಹೆಣ್ಮಕ್ಳು ಅದಾರ, ನಿನ್ನ ಮಗ ಗುದ್ದಾಡ್ತಿದ್ನವ ಅಂತ ಒಬ್ರು ಗುಟ್ಟಾರ ಅನಸ್ರಿ.
ಚ ಚಲೋ ಇದ್ದಂತ ಎಲ್ಲಾರು ಹೇಳ್ತಾರೆ.
ನಾನು ಏನ್ರಿ ನನ್ನ ಮಗ ಶಿಕ್ಷೆನ ಬೇಕ್ರಿ ನನಗೆ.
ಈಗ ಶಿಕ್ಷೆ ಆಗ್ಬೇಕಂತೀರಿ ಅವ್ರಿಗೆ?
ರೊಕ್ಕ ರುಜಿ ಏನು ಬೇಡ, ನಾನು ತಗೊಂಡು ಸುಟ್ಕೊಂಡು ಸಾಯ್ಲೇನ್ರಿ. ನಾನು ಬದುಕಕ್ಕಾರ ನಾಲ್ಕು ದಿವ್ಸದ ಮೆಟ್ಟಿಗಾರ ಅವ್ರಿಗೆ ಶಿಕ್ಷೆ ಆತಲ್ಲಂತ ಸ್ವಲ್ಪ ಸಂತೋಷಲಿದ್ದಾರ ಸಾಯ್ತೀನಿ ರೀ. ನನ್ನ ಮಕ್ಳು ಅರದಾರ ಅದಾರ, ಅವ್ರು ಬದುಕಲಿ, ನಂದೇನೈತ್ರಿ, ನಾನು ಮಣ್ಣು ಹಾಕ್ಬೇಕ್ರಿ. ನನ್ನ ಮಗ್ಗ ನನ್ನ ಗಂಡ ಗನ ಬಾಯ್ ಸತ್ತತ್ರಿ. ಒಬ್ರಿಗೆ ಎಷ್ಟು ಮಂದಿ ಅದಾರ ಕೇಳ್ರಿ. ಯಾಕಪ್ಪ ಅಂದ್ರೆ ನನ್ನ ಗಂಡ ಸುಮ್ಮನೆ ಹೋಗಿತ್ರಿ, ಯಾರ ಜೊತೆಗೆ ಮಾತಾಡವತ್ತಲ್ರಿ ನನ್ನ ಗಂಡ.
ಈಗ ಅಲ್ಲಿ ಅಗ್ರೋ ಕಂಪ್ನ್ಯಾಗ ಕೆಲಸ ಮಾಡ್ತಿದ್ದೇನ್ರಿ?
ಹ್ಞೂ ರೀ,
ಆ ಹುಡುಗಿನೂ ಅಲ್ಲೇ ಕೆಲಸ ಮಾಡ್ತಿತ್ತು ಹೌದು ಹೌದ್ರಿ?
ಫಸ್ಟ್ ಅಲ್ಲೇ ಮಾಡ್ತಿದ್ರಿ, ಅಲ್ಲಿ ಬಿಟ್ಟು ಬದ್ಲೆಲ್ಲಿ ಹೋಗಿದ್ರಿ ಆತನ ಪಾಡಿಗೆ.
ಅವನ ಪಾಡಿಗೆ ಆತಿದ್ದ ರೀ.
ಇಲ್ಲ ನೋಡ್ರಿ, ಸರ್ ಐತಲ್ರಿ, ಘನ ಚೋಲರ್ ಸೋರ್ ಸಿಕ್ಕಿದ್ರು, ಕ ನನ್ನ ಮಗ ಕೈ ತುಂಬ ಸಂಬಳ ಕೊಡ್ತಿದ್ರು. ಏನು ರೀ, ನನ್ನ ಮಗ ಅದನಲ್ಲ, ನಿನ್ನ ಪಗಾರ ಆಗೈತೆವ್ವ, ನಿನ್ನ ಅಕ್ಕನಾರನ್ನ ಕರ್ಕೊಂಬಂದಿಲ್ಲ ಅಂತಂದು ಐದು ಸಾವಿರ ರೂಪಾಯಿ ಕಿರಾಣಿ ಅಂಗ್ಡ್ಯಾಗ ಫೋನ್ಪೇ ಮಾಡ್ಯಾನ ರೀ. ಕೇಳಿರಿ, ನಮ್ಗೆ ಅಕ್ಕನವ್ರು ಬರ್ತಾರೆ, ಯವ್ವ ಸೀರೆ ತಗೊಂಬ, ಹತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಟಾನ ರೀ. ನನ್ನ ಮಗ ಸಾಲ ಮಾಡವಲ್ರಿ ಅಂತ ಕೆಲ ರೊಕ್ಕ ಇರ್ತಿದ್ವು ರೀ.
ಚಲೋ ನೋಡ್ಕೊಂತಿದ್ದ.
ಚಕ್ರಿ ನನ್ನ ಮಗ ಏನು ಕಮ್ಮಿ ರೀ, ನನಗೊಬ್ಬ ಮಗ ರಾಜ್ಯ ಅಡ್ಡಾಡ್ದಂಗೆ ಅಡ್ಡಾಡಲಿ, ದುಡ್ದು ಸ್ವಂತ ಗಾಡಿ ತಗೊಂಡು ಏನು ನಂದು ಹಣೆ ಬರ ಐತಲ್ಲಪ್ಪ, ನನ್ನ ಕಷ್ಟ ಯಾರಿಗೆ ಬರ್ಬ ಬರ್ಬಾರ್ದು.
ಎದೆ ಉದ್ದ ಮಗನ ಜೀವ ತಗೊಂಡ್ಬಿಟ್ರಲ್ರಿ. ಯಾರಿಗೂ ಬರಬಾರ್ದು.
ನನಗೆ ರೊಕ್ಕ ಬೇಡ, ರುಜು ಬೇಡಪ್ಪ. ಅವ್ರನ್ನ ಎಲ್ಲಿ ಕೊಲ್ಲೆ, ನನ್ನ ಮಗನ ಅಲ್ಲಿ ಕೊಲ್ಲೆ, ಇಲ್ಲ ನಾನು ಸ ನಾನಾರ ಸಾಯ ಬಡ್ತೀನಿ ಅವ್ರನ್ನ. ನಾನು ಏನು ಮಾಡಲಿ ಇದ್ದು, ನಾನು ಏನು ಮಾಡಲಿ ಹೇಳು. ಆತ ಒಬ್ಬಾತ ಇವೆಲ್ಲ ಮನೆ ಸಾಲ ಮಾಡಿ ಮಾಡಿ ನನ್ನ ಮಗನ ಸಲುವಾಗಿ ಎಷ್ಟು ಕಷ್ಟಪಟ್ಟಿನಪ್ಪ. ನೀನು ನನಗೆ ಮಗ ಇದ್ದಂಗೆ, ನೀನಾರ ಏನಾರ ಹೇಳು, ನೀನಾರ ಗುಡ್ಸಪ್ಪ. ಇಲ್ಲ ಗಾಡಿ ಹೊಡ್ಕೊಂಬರ್ತಿದ್ದ, ಎಲ್ಲರೂ ಮಗಂದಿಂದ ನನ್ನ ಮಗನ ಮಮ್ಮಿ ಮಮ್ಮಿ ಅನ್ಲಿಕ್ರ ಆ ಅನ್ಲಿಕ್ರ ಹಿಂಗೆ ಹಿಂಗೆ ಮಾಡ್ತಿದ್ದ ಮಮ್ಮಿ.
ಈಗ ಶಿಕ್ಷೆ ಶಿಕ್ಷೆ ಆಗ್ಬೇಕು ಅವ್ರಿಗೆ.
ಶಿಕ್ಷೆ ಆಗ್ಬೇಕ್ರಿ, ನನಗೇನು ಬೇಡ್ರಿ, ನನಗೇನು ಬೇಡ, ನನಗೇನು ಬೇಡ, ನಾನು ಏನು ಮಾಡಲಿ.
ಆಯ್ತು ರೀ, ಆಯ್ತು ಆಯ್ತಮ್ಮ, ಆಯ್ತು ಆಯ್ತು.
ಕನ್ನಡಿಗರ number one choice Kannada matrimony.